ಬೆಂಗಳೂರಿನಲ್ಲಿ ಬಲೆಗೆ ಬಿತ್ತು ಹನಿ ಟ್ರ್ಯಾಪ್ ಗ್ಯಾಂಗ್. ಚಲುವೆ ಮೋಹಕ್ಕೆ ಸಿಲುಕಿ ಉದ್ಯಮಿ ಈಗ ವಿಲವಿಲ. ಸುಂದರಿಯನ್ನ ತೋರಿಸಿ ಮನಿ ಮಾಡ್ಕೊಳ್ತಾ ಇದ್ದಂತಹ ಗ್ಯಾಂಗ್ ಇದು. ಈ ಗ್ಯಾಂಗ್ ಈಗ ಅರೆಸ್ಟ್ ಆಗಿದೆ. ಉದ್ಯಮಿಗೆ ನಾಮ ಹಾಕಿದಂತಹ gang honey trap gang. Cinema ಹೆಸರಿನಲ್ಲಿ ಉದ್ಯಮಿ ಗಣೇಶ್ರಿಂದ ಹಣ ಸುಲಿಗೆ ಮಾಡಿದ್ದಾರೆ. ಮೂವರ ವಿರುದ್ಧ ಉದ್ಯಮಿ ಗಣೇಶ್ ದೂರು ಕೊಟ್ಟಿದ್ದಾರೆ. ಉದ್ಯಮಿಗೆ ನಾಮ ಹಾಕಿದಂತಹ ಹನಿ ಟ್ರ್ಯಾಪ್ ಗ್ಯಾಂಗ್ ಈಗ ಅರೆಸ್ಟ್ ಆಗಿದೆ. ಸಿನಿಮಾ ಹೆಸರಿನಲ್ಲಿ ಉದ್ಯಮಿ ಗಣೇಶ್ರಿಂದ ಹಣ ಸುಲಿಗೆಯನ್ನ ಮಾಡಿದಂತಹ ಗ್ಯಾಂಗ್ ಇದು. ಗಣೇಶ್ ದೂರಿನ ಹಿನ್ನೆಲೆಯಲ್ಲಿ ಈಗ ಹನಿ ಟ್ರ್ಯಾಪ್ ಗ್ಯಾಂಗ್ ಅನ್ನ ಅರೆಸ್ಟ್ ಮಾಡಿದ್ದಾರೆ ಪೊಲೀಸರು. ಹನಿ ಟ್ರ್ಯಾಪ್ ಗ್ಯಾಂಗ್ನ ಕಾವ್ಯ, ದಿಲೀಪ್, ರವಿಕುಮಾರ್ ಮೂವರನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಎಂಜಿ ರಸ್ತೆಯಲ್ಲಿರುವ ಲೈಟ್ ಆರ್ಟ್ ಸ್ಟುಡಿಯೋ ಮಾಲೀಕ ಗಣೇಶ್ ಸೋಷಿಯಲ್ ಮೀಡಿಯಾದಲ್ಲಿ ಗಣೇಶ್ಗೆ ಕಾವ್ಯಾಳ ಪರಿಚಯ ಆಗತ್ತೆ. ನಾಲ್ಕು ವರ್ಷದ ಹಿಂದೆ ಸಿನಿಮಾ ಮಾಡ್ತಾ ಇರೋದಾಗಿ ಕಾವ್ಯ ಪರಿಚಯ ಆಗತ್ತೆ. ನಿರ್ದೇಶಕ ಎಸ್ ಆರ್ ಪಾಟೀಲ್ಗೆ ಗಣೇಶ್ನಿಂದ ನಾಲ್ಕು ಲಕ್ಷ ಇಪ್ಪತ್ತೈದು ಸಾವಿರ ರೂಪಾಯಿ ಹಣ ಕೊಡಿಸಿದ್ರು. ಹಣ ವಾಪಸ್ ಕೊಡಬೇಕು ಅಂತ ಕಾವ್ಯಾಗೆ ಉದ್ಯಮಿ ಗಣೇಶ್ ಸೂಚನೆ ಕೊಡ್ತಾರೆ. ಹಣ ವಾಪಸ್ ಕೇಳಿದ್ದಕ್ಕೆ ಗೊಟ್ಟಿಗೆರೆ ಬಳಿ ಗಣೇಶ್ರನ್ನ ಕರೆಸಿಕೊಂಡಿದ್ದಂತಹ ಕಾವ್ಯ ಗಣೇಶ್ಗೆ ಲೈಂಗಿಕ ಕ್ರಿಯೆಗೆ ಪ್ರಚೋದಿಸಿ ವಿಡಿಯೋ ಕೂಡ ಚಿತ್ರೀಕರಣ ಮಾಡ್ತಾಳೆ. ವಿಡಿಯೋ ತೋರಿಸಿ ತದನಂತರ ಬ್ಲ್ಯಾಕ್ ಮೇಲ್ ಮಾಡೋದು, ವಿಡಿಯೋ ತೋರಿಸಿ ವೈರಲ್ ಮಾಡುವ ಬೆದರಿಕೆ ಹಾಕಿತ್ತು. ಕಾವ್ಯಾಗೆ ಬೈಕ್, ಚಿನ್ನಾಭರಣ ಕೊಡಿಸಿದ್ದಂತಹ ಉದ್ಯಮಿ ಗಣೇಶ್ ವಿಡಿಯೋ ತೋರಿಸಿ ಸುಮಾರು ನಲವತ್ತು ಲಕ್ಷ ರೂಪಾಯಿಯನ್ನ ಈ ಕಾವ್ಯ ಪಡೆದಿತ್ತು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.